ಕೈ ಜೋಡಿಸ್ರಿ ಎಲ್ಲರೂ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ, ದ್ವಿತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ, ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ, ತೃತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ, ತೃತೀಯಾಂಪಿ ಧಮ್ಮಂ ಶರಣಂ ಗಚ್ಛಾಮಿ, ತೃತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ. ಪಾಣಾತಿಪಾತಾ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಅದಿನ್ನದಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಕಾಮೇಸು ಮಿಚ್ಛಾಚಾರ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಮುಸಾವಾದ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸುರಾಮೇರಯ ಮಜ್ಜಪಮಾದದಾನ ವೇರಮಣಿ ಸಿಕ್ಖಾಪದಂ ಸಮಾದಿಯಾಮಿ. ಸಾಧು ಸಾಧು ಸಾಧು.
ಬುದ್ಧಂ ನಮಾಮಿ,
ಧಮ್ಮಂ ನಮಾಮಿ, ಸಂಘಂ ನಮಾಮಿ.
ಮಹಾಕಾರುಣಿಕ ತಥಾಗತ ಭಗವಾನ್ ಗೌತಮ್ ಬುದ್ಧ ಕಿ ಮಹಾಕಾರುಣಿಕ ತಥಾಗತ ಭಗವಾನ್ ಗೌತಮ್ ಬುದ್ಧ ಕಿ ಪರಂ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ಪರಂ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ ನಮೋ ಬುದ್ಧಾಯ.
ಜೈ. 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 ನಮೋ ಬುದ್ಧಾಯ.
ಜೈ ಭೀಮ್.
ಜೈ ಭೀಮ್.
ಜೈ ಪ್ರಬುದ್ಧ ಭಾರತ್.
ಜೈ ಪ್ರಬುದ್ಧ ಭಾರತ್.
ಅಷ್ಟೇ ಇಟ್ಕೊಳ್ರಿ, ಅಷ್ಟೇ ಇಟ್ಕೊಳ್ರಿ, ಅಷ್ಟೇ ಇಟ್ಕೊಳ್ರಿ. ಬಂಧುಗಳೇ, ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮದಲ್ಲಿ ನಾವು ಬಿ ಎಸ್ ಐನ ಏನು ಒಂದು ನಮ್ಮ ಮ್ಯಾನಿಫೆಸ್ಟೋ ಇದೆ, ಮೂರು ತಿಂಗಳ ವರ್ಷವಾಸದ ವರ್ಷವಾಸದ ನಿಮಿತ್ತವಾಗಿ ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಸಲ್ಲಿಸಿ, ಹಾಗೆ ಧ್ವಜಾರೋಹಣವನ್ನು ನಾವು ಜಿಲ್ಲಾಡಳಿತ ಜೊತೆ ಸೇರಿಕೊಂಡು ಧ್ವಜಾರೋಹಣವನ್ನು ಮಾಡಿದ್ವಿ. ಹಾಗೆ ಇವತ್ತು ವಿಷಯ ಇದೆ ಬಾಬಾ ಸಾಹೇಬರ ಕುರಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ನೀಡಿದಂಥ ಮಹಾನ್ ಏನು ಕಾರ್ಯಗಳು ಅನ್ನೋಂಥ ವಿಷಯವನ್ನು ಕುರಿತು ಆಯುಷ್ಮಾನ್ ಬಸ ಬಸವರಾಜ್ ಹೋಳ್ಕರ್ ಸರ್ ಅವರು ನಮ್ಮನ್ನೆಲ್ಲನ ಉದ್ದೇಶಿಸಿ ತಮ್ಮ ವಿಷಯವನ್ನು ಇಲ್ಲಿ ಮಂಡನೆ ಮಾಡಲಿದ್ದಾರೆ. ಬಹುತೇಕ ನಾವು ಅಂಕಿ ಸಂಖ್ಯೆ ಕಡಿಮೆ ಇದ್ರೂ ಕೂಡ ಮಾಡುವಂಥದ್ದು ಏನಿದೆಯಲ್ಲ, ಅದು ಬಾಬಾ ಸಾಹೇಬ್ರ ಕಮಿಟ್ಮೆಂಟ್ ಏನಿದೆಯಲ್ಲ, ಅದು ಬಿ ಎಸ್ ಐ ಮತ್ತು ಸಮತಾ ಸೈನಿಕ ದಳ ಇಡೀ ದೇಶದಲ್ಲಿ ಇದು ಮಾಡುವಂಥದ್ದು. ಇವತ್ತು ಆ ಕಮಿಟ್ಮೆಂಟ್ ಏನಿದೆ ಬಿ ಎಸ್ ಐ ಮತ್ತು ಸಮತಾ ಸೈನಿಕ ದಳದ್ದು ಸಂಖ್ಯೆ ಮುಖ್ಯ ಆಗಂಗಿಲ್ಲ. ಇಲ್ಲಿ ನಾವು ಎಷ್ಟು ಸೇರಿದ್ವಿ ಎಲ್ಲರೂ ಒಂದು ನೂರು ಜನರಿಗೆ ಸಮಾನ ಅಂತ ಹೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಒಬ್ಬೊಬ್ಬರು ಒಂದು ನೂರು ಜನಕ್ಕೆ ಸಮಾನ ಅಂತ ಹೇಳಿ ಆಚಾರ ವಿಚಾರ ಅದು ರಕ್ತಗತ ಬಂದ್ಬಿಟ್ಟಿದೆ ಈಗ ನಮ್ಮ ನಮ್ಮ ಬಿ ಎಸ್ I ಇರ್ಬೋದು, ಸಮತಾ ಸೈನಿಕ ಬಂದಿರ್ಬೋದು. ಹೀಗಾಗಿ ಇವತ್ತು ಈ ಸಂಭ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರನ್ನ ಕುರಿತು ಆಯುಷ್ಮಾನ್ ಹೋಳ್ಕರ್ ಸರ್ ಅವರು ತಮ್ಮ ವಿಷಯವನ್ನ ಇಲ್ಲಿ ಮಂಡನೆ ಮಾಡಬೇಕಂತ ಅವ್ರು ಕೇಳ್ತಾರೆ.
ಜೈ ಭೀಮ್, ವಂದನೆಗಳು ಎಲ್ಲರಿಗೂ. ಭಾರತದ ಸ್ವತಂತ್ರೋತ್ಸವದ ಶುಭಾಶಯಗಳು. ಇವತ್ತು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ವರ್ಷಾವಾಸದ ಪ್ರಕಾರ ಇವತ್ತಿನ ವಿಷಯ ಬಾಬಾ ಸಾಹೇಬರ ಸ್ವತಂತ್ರ ಭಾರತದಲ್ಲಿ, ಸ್ವತಂತ್ರ ಪೂರ್ವ ಮತ್ತು ನಂತರದ ಭಾರತದಲ್ಲಿ ಬಾಬಾ ಸಾಹೇಬರ ಕೊಡುಗೆಗಳು. ಈ ಬಾಬಾ ಸಾಹೇಬರ ಒಂದು ಈ ಭಾರತಕ್ಕೆ ಅತ್ಯಂತ ಮಹತ್ವದ, ಅಂದರೆ ಎಲ್ಲ ರಂಗಗಳಲ್ಲಿ ಭಾರತದ ದೇಶದ ಸ್ವತಂತ್ರಕ್ಕಾಗಿ ಸಾಮಾಜಿಕ, ರಾಜಕೀಯ, ಆರ್ಥಿಕ ಮತ್ತು ಧಾರ್ಮಿಕವಾಗಿ ಎಲ್ಲ ರಂಗಗಳಲ್ಲಿ ಅತ್ಯಂತ ಮೇಲ್ದರ್ಜೆಯ, ಮೇಲ್ಶ್ರೇಣಿಯ ಒಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಕೊಡುಗೆಗಳನ್ನು ಈ ಒಂದು ಗ್ಲೋಬಲೈಸೇಷನ್ ಮತ್ತು ಇಂಟರ್ನೆಟ್ ಯುಗದಕ್ಕಿಂತ ಮೊದಲೇ ಅದನ್ನೆಲ್ಲ ಈ ಜಾತಿವಾದಿ ಮನಸ್ಸುಗಳು ಆ ಎಲ್ಲ ಕೊಡುಗೆಗಳನ್ನ, ಆ ಎಲ್ಲ ಒಂದು ಅವರ ಒಂದು ಮಹತ್ವದ ಒಂದು ಸಾಧನೆಗಳನ್ನ ಮುಚ್ಚಿಡಲ್ಪಟ್ಟಿತ್ತು. ಈಗ ನೀವು ಎಲ್ಲಿ ನೋಡಿದರೂ ಯಾರು ಯಾವುದೇ ರಾಜಕೀಯ ಪಕ್ಷ, ಯಾವುದೇ ಕಾರ್ಮಿಕ ಪಕ್ಷ, ಯಾವುದೇ ದೇಶದಲ್ಲಿ ಯಾರಾದರೂ ಎಲ್ಲರಿಗೂ ಅಂಬೇಡ್ಕರ್ ಬೇಕು. ಈಗ ಬಾಬಾ ಸಾಹೇಬರು ಇಲ್ಲಿಯವರೆಗೆ ಸೀಮಿತವಾಗಿದ್ದಂಥ ಒಂದು ಬಾಬಾ ಸಾಹೇಬರು ಎಲ್ಲರೂ ಅಂಬೇಡ್ಕರ್ ಆಗ್ತಾ ಇದ್ದಾರೆ. ಹಾಗಾಗಿ ಒಂದ್ಸಲ ಮೊನ್ನೆ ನೀವು ನೋಡಿರ್ಬೋದು, ಬಾಬಾ ಸಾಹೇಬರು ಆ ಒಂದು ಖಾನ್ ಸರ್ ಅನ್ನಂತ ಒಬ್ಬ ವ್ಯಕ್ತಿ ಹೇಳ್ತಾನೆ, ಸ್ವತಂತ್ರ ಭಾರತದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗ್ಲಿಕ್ಕೆ ಯಾರಿಗಾದರೂ ಯೋಗ್ಯತೆ ಇದ್ರೆ ಅದು ಬಾಬಾ ಸಾಹೇಬರಿಗೆ ಮಾತ್ರ. ಆದರೆ ಕೆಲವರು ಜಾತಿವಾದಿ ಅಥವಾ ಒಂದು ಜಾತಿಗ್ರಸ್ತ ಮನಸ್ಸುಗಳಿಂದಾಗಿ ಬಾಬಾ ಸಾಹೇಬ್ ಆ ಹುದ್ದೆ ಏನಾದರೂ ಬಾಬಾ ಸಾಹೇಬರು ಏನಾದರೂ ಮೊದಲು ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆಗಿದ್ರೆ ಈ ದೇಶ ಜಗತ್ತಿನಲ್ಲಿ ಅತ್ಯಂತ ಸೂಪರ್ ಪವರ್ ಆಗ್ತಿತ್ತು. ಹಾಗಾಗಿ ಅದು ಆಗದೇ ಇದ್ರೂ ಸಹ ಬಾಬಾ ಸಾಹೇಬರು ತಮ್ಮ ತಮ್ಮ ಒಂದು ತಮ್ಮ ಜೀವನ, ತಮ್ಮ ಒಂದು ಕುಟುಂಬ ಅದನ್ನೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ದಮನಿತರಾಗಿ ಅನ್ನ, ನೀರು, ಅಧಿಕಾರ, ಸಂಪತ್ತು ಇಲ್ಲದ ಜನರನ್ನ ಯಾವುದೇ ರಕ್ತಕ್ರಾಂತಿ ಇಲ್ಲದೆ ಸಾಮಾಜಿಕ ತಮ್ಮ ಒಂದು ವೈಯಕ್ತಿಕ ಬದುಕು, ತಮ್ಮ ಒಂದು ವಿದ್ವತ್ತಿನಿಂದ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಕ್ರಾಂತಿಯನ್ನು ಮಾಡಿ ನಮಗೆ ಸಾವಿರಾರು ವರ್ಷಗಳಿಂದ ಒಂದು ದಾಸ್ಯದಿಂದ ಮುಕ್ತ ಮಾಡಿದ್ದಾರೆ. ಅವರ ಕೊಡುಗೆಗಳನ್ನು ಹೇಳೋದಾದ್ರೆ ಈ ದೇಶದಲ್ಲಿ ಬಾಬಾ ಸಾಹೇಬರು ಅವರು ಹತ್ತೊಂಬತ್ತು ನೂರ ನಲವತ್ತೆರಡರಿಂದ ನಲವತ್ತಾರರವರೆಗೆ ವೈಸ್ರಾಯ್ ಕೌನ್ಸಿಲ್ನಲ್ಲಿ ಒಂದು ಕ್ಯಾಬಿನೆಟ್ ದರ್ಜೆಯ ಮಂತ್ರಿಗಳಾಗಿರ್ತಾರೆ. ಅಲ್ಲಿ ಹೀಗೆ ಹೀಗೆ ಮಾಡರ್ನ್ ಇಂಡಿಯಾದಲ್ಲಿ ಹೆಣ್ಣು ಮಕ್ಕಳಿಗೆ ಹೆರಿಗೆ ಭತ್ಯೆ, ಹೆರಿಗೆ ರಜೆ ಎಲ್ಲ ಸವಲತ್ತುಗಳಿದೆಯಲ್ಲ, ಅದು ಬಾಬಾ ಸಾಹೇಬರು ಮಾಡಿದಂಥದ್ದು. ಈಗಿರ್ತಕ್ಕಂಥ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್, ಈಗಿರ್ತಕ್ಕಂಥ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಈಗಿರ್ತಕ್ಕಂಥ ಇನ್ಶೂರೆನ್ಸ್, ಈಗಿರ್ತಕ್ಕಂಥ ಪವರ್ ಗ್ರಿಡ್, ಈಗಿರ್ತಕ್ಕಂಥ ನೀರಾವರಿಗಳು, ನೀವು ಭಾಕ್ರಾ ನಂಗಲ್, ಹೀರಾಕುಡ್ ಡ್ಯಾಮ್ಗಳು ಸಹ ಬಾಬಾ ಸಾಹೇಬರ ಕನಸಿನ ವ್ಯವಸ್ಥೆ. ನೀವು ಯಾವುದೇ ಯಾವುದೇ ಈ ದೇಶದಲ್ಲಿ ಯಾವುದೇ ವಿಷಯ, ಯಾವುದೇ ಒಂದು ರಂಗವನ್ನು ತೆಗೆದುಕೊಂಡಾಗ ಬಾಬಾ ಸಾಹೇಬರ ಒಂದು ಅತ್ಯಂತ ಅಮೂಲ್ಯವಾದ ಕೊಡುಗೆಗಳನ್ನ ಕೊಟ್ಟಾಗಲೂ ಸಹ ಅದನ್ನ ಮುಚ್ಚಿಡಲ್ಪಟ್ಟಿತ್ತು. ಈಗ ನಮ್ಮ ಜನ ಸಹ ಓದಿ ಅದನ್ನ ಪ್ರಚಾರಪಡಿಸ್ತಾ ಇದ್ದಾರೆ. ಕೆಲವು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾವೇ ಸಹ ಕೆಲವರು ಬಾಬಾ ಸಾಹೇಬರಂದ್ರೆ ಅದು ನಾವು ಕೀಳು ಜಾತಿಯನ್ನ ಒಂದು ಇದರಿಂದ ಮುಚ್ಚಿಡಲ್ಪಟ್ಟಿತ್ತು. ಈಗ ನೀವು ನೋಡ್ಬೋದು, ಇಲ್ಲಿ ಆಟೋ, ಮೋಟಾರ್ ಸೈಕಲ್ ಎಲ್ಲದರಲ್ಲಿಯೂ ಸಹ ಬಾಬಾ ಸಾಹೇಬರನ್ನ ಆ ರಾರಾಜಿಸ್ತಾ ಇದ್ದಾರೆ. ಹಾಗಾಗಿ ಬಾಬಾ ಸಾಹೇಬರು ಅದು ಮುಚ್ಚಿಡ್ಲಿಕ್ಕೆ ಸಾಧ್ಯ, ಈ ಸೂರ್ಯನನ್ನು ಮುಚ್ಚಿದಂತೆ ಸೂರ್ಯನನ್ನು ಏನ ಯಾವುದರಿಂದ ಮುಚ್ಚಿಡ್ಲಿಕ್ಕೆ ಸಾಧ್ಯ ಆಗ್ತದೆ? ಹಾಗಾಗಿ ಬಾಬಾ ಸಾಹೇಬರು ಅತ್ಯಂತ ಒಂದು ಒಂದು ಪರಿಶ್ರಮದಿಂದ ಈ ದೇಶಕ್ಕೆ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಆದರೆ ಒಂದೊಂದು ಸಲ ನಮ್ಗೆ ಸಿದ್ಧಲಿಂಗಯ್ಯನವರು ಹೇಳಿದಂಥ ಮಾತುಗಳು ನೆನಪಾಗ್ತದೆ. ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಎಲ್ಲ ಅಭಿವೃದ್ಧಿ ಸಾಧನೆ ಆದರೂ ಸಹ ಯಾಕೆ ಹೀಗೆ? ನೀವು ನೋಡ್ಬೋದು, ಒಬ್ಬ ಅಂಬಾನಿ ನಾಲ್ಕೇ ಜನ ಇರಲಿಕ್ಕೆ ಇಪ್ಪತ್ತು ಮೂವತ್ತು ಅಂತಸ್ತಿನ ಮನೆಗಳಿದೆ. ಅದೇ ಇನ್ನು ಬಡವರು ಒಂದು ದಿನದ ಊಟ, ಒಂದು ದಿನದ ವಸ ವಸತಿ, ಸೂರು ನೆಲೆ ಇಲ್ಲದೆ ಬದುಕ್ತಕ್ಕಂಥ ಜನ ಇದೆ. ಈ ಒಂದು ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಬಾಬಾ ಸಾಹೇಬರ ಚಿಂತನೆಗಳು, ಬಾಬಾ ಸಾಹೇಬರ ಆರ್ಥಿಕ ಚಿಂತನೆ, ಬಾಬಾ ಸಾಹೇಬರು ಎಕಾನಮಿಕ್ಸ್ನಲ್ಲಿ M A P H D ಮತ್ತು D S D S C London School of ಎಕನಾಮಿಕ್ಸ್ನಲ್ಲಿ P H ಡಿಗಳನ್ನು ಮಾಡಿದ್ದಾರೆ. ಅದು ಸ್ಕೂಲ್ನಲ್ಲಿ ಓದಿಸ್ತಾರ? ಯಾವುದೇ ಇಂಥದ್ದನ್ನ ಈ ದೇಶದಲ್ಲಿ ಮುಕ್ತ ಮನಸ್ಸಿನಿಂದ ಬಾಬಾ ಸಾಹೇಬರ ವಿಚಾರಗಳನ್ನ ಈ ದೇಶದಲ್ಲಿ ಸ್ಕೂಲ್ಗಳಲ್ಲಿ, ಕಾಲೇಜುಗಳಲ್ಲಿ ಓದಿಸಿದರೆ ಈ ದೇಶ ಅಸ್ಪೃಶ್ಯ ಮುಕ್ತ ಮತ್ತು ಬಡತನ ಮತ್ತು ದರಿದ್ರಗಳಿಂದ ಮುಕ್ತವಾಗ್ತಿತ್ತು. ಆದರೆ ಅದು ಸಾಧ್ಯವಾಗ್ತಾ ಇಲ್ಲ. ಆದರೂ ಸಹ ಆ ನೆಲೆಯಲ್ಲಿ ನಾವು ಮುಂದುವರಿಲಿಕ್ಕೆ ಬಾಬಾ ಸಾಹೇಬರ ಒಂದು ಮನೆತನದ ಯಶವಂತರಾವ್ ಅಂಬೇಡ್ಕರ್ ಅವರೆಲ್ಲ ಈ ಬಾಬಾ ಸಾಹೇಬ್ ಸ್ಥಾಪಿಸಿದಂಥ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾನ ಮುನ್ನಡೆಸ್ತಾ ಇದ್ದಾರೆ. ಈ ಬಾಬಾ ಸಾಹೇಬ್ರದ್ದು ನಾನು ಈಗ ಮತ್ತೆ ಒಂದೊಂದು ಸಲ ಇನ್ನೊಂದು ಸಲ ಹೇಳ್ತೀನಿ, ಬಾಬಾ ಸಾಹೇಬ್ರದ್ದು ವಿಚಾರಗಳು ಎರಡೇ ಎರಡು ವಿಚಾರಗಳಲ್ಲಿ ನಾವು ಅವರ ಸಮಗ್ರ ಜೀವನವನ್ನ ನಾವು ಕಟ್ಕೊಳ್ಳಬಹುದು. ಏನು ಒಂದು ಅಂದ್ರೆ, ನನ್ನ ಜನ ಆಳುವ ವರ್ಗ ಆಗ್ಬೇಕಾಗಿತ್ತು ಅಂತ. ಆಳುವ ವರ್ಗ ಆಗ್ಬೇಕು ಅಂತ ಹೇಳಿ ಅವರು ಸುಮ್ಮನೆ ಹೇಳಿಲ್ಲ. ನಮಗೆ ಅದು ಹೇಗಾಗ್ಬೇಕು ಅನ್ನೋದನ್ನ ತೋರಿಸಿ, ಒನ್ ವೋಟ್ ಒನ್ ವ್ಯಾಲ್ಯೂ ಅನ್ನೋದನ್ನ ತೋರಿಸಿ ನಮಗೆ ವೋಟಿನ ಅಧಿಕಾರವನ್ನು ಕೊಟ್ಟರು. ಆದರೆ ಅದು ನಮ್ಮ ಸ್ವಾರ್ಥಕ್ಕಾಗಿ ನಾವು ಅದನ್ನ ಬಳಕೆ ಮಾಡ್ಕೊಳ್ಳದೆ ನಾವು ಆಳುವ ವರ್ಗವಾಗುವ ನಿಟ್ಟಿನಲ್ಲಿ ಸಾಗ್ತಾ ಇಲ್ಲ. ಇನ್ನೊಂದು, ಈ ಭಾರತ ಬುದ್ಧಮಯವಾಗಬೇಕು, ಪ್ರಬುದ್ಧ ಭಾರತ ಆಗ್ಬೇಕು ಅನ್ನೋ ಒಂದು ಕನಸನ್ನ ಕಟ್ಟಿದ್ರು. ಆದರೆ ಅದು ನನಸಾಗುವ ದಿಶೆಯಲ್ಲಿ ಮುನ್ನಡೀತಾ ಇದ್ದರೂ ಅದು ನಾವು ಇನ್ನೂ ಅದರಿಂದ ಬಹಳ ದೂರ ಇದ್ದೇವೆ. ಆದರೂ ಸಹ ನಾವು ಈ ದಾರಿಯನ್ನ ಕ್ರಮಿಸಿ ಬಾಬಾ ಸಾಹೇಬರ ಕನಸೇನಿತ್ತು ಅಲ್ಲ, ನಾವು ಆಳುವ ವರ್ಗ ಆಗ್ಬೇಕು ಮತ್ತು ಈ ದೇಶವನ್ನ ಪ್ರಬುದ್ಧ ಭಾರತವನ್ನಾಗಿ ಮಾಡಲು ನಮ್ಮ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಪಣತೊಟ್ಟು ನಿಂತಿದೆ. ಹಾಗಾಗಿ ನಾವೆಲ್ಲರೂ ಈಗ ನಮ್ಮ ವೆಂಕಟೇಶ್ವರ್ ಹೇಳಿದ ಹಾಗೆ ನಾವು ಕೆಲವೇ ಜನ ಇರ್ಬೋದು, ಆದರೆ ಈ ಒಂದು ರಿಯಲಿ ಈ ಬುದ್ಧಿಸ್ಟ್ ಮತ್ತು ಬಾಬಾ ಸಾಹೇಬರ ವಿಚಾರಗಳು, ವಾರಸ್ದಾರರು, ಇದನ್ನ ನಾವು ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಇದನ್ನ ಬುದ್ಧನ ವಿಚಾರಗಳು, ಬಾಬಾ ಸಾಹೇಬರ ವಿಚಾರಗಳನ್ನು ಪಸರಿಸಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಂತು ನಾವೆಲ್ಲರೂ ಬಾಬಾ ಸಾಹೇಬರ ಇನ್ನು ಅನೇಕ ಬಾಬಾ ಸಾಹೇಬರ ಕೊಡುಗೆಗಳಂದ್ರೆ ಹೇಗಿದೆ ಅಂದ್ರೆ, ಬಾಬಾ ಸಾಹೇಬರು ಅದೊಂದು ಆಳವಾದ ಸಮುದ್ರ, ನೀವು ಅದರಲ್ಲಿ ವಜ್ರಗಳ ಎಷ್ಟನ್ನ ತೆಗಿಬೋದು. ಆದ್ರೆ ಪ್ರತಿದಿನ ಒಂದೊಂದು ದಿನ ಒಬ್ಬೊಬ್ಬರು ಮಾತಾಡಿದಾಗ ಒಂದೊಂದು ವಿಚಾರಗಳು ಈ ಎಲ್ಲ ಹಾಗೆಲ್ಲ ಮುಚ್ಚಿಡಲ್ಪಟ್ಟದ್ದು. ಈಗ ಬಾಬಾ ಸಾಹೇಬ್ರ ವಿಚಾರಗಳನ್ನ ನಾವು ಪ್ರತಿದಿನ ಮಾತಾಡ್ತಾ ಹೋಗೋಣ, ನಾವು ವಿಚಾರಗಳನ್ನು ತಿಳಿತಾ ಹೋಗೋಣ. ಈ ಭಾರತಕ್ಕೆ ಪ್ರಬುದ್ಧ ಭಾರತವನ್ನ ಮಾಡ್ಲಿಕ್ಕೆ ನಾವೆಲ್ಲ ಶ್ರಮಿಸೋಣ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಜೈ ಭೀಮ್, ವಂದನೆಗಳು.
ಸಾಧು ಸಾಧು ಸಾಧು.